ಯತ್ಪದಂ ವೇದಸಂವೇದ್ಯಂ ಕಟಾಕ್ಷೇಣಾಪಿ ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೇ ಶ್ರಿಯಃ ಪತಿಂ. ಮಯಿ ಸ್ಥಿತೋ ಮದಂಗೇಷು ಸ್ವತಂತ್ರೋ ವ್ಯಾಪ್ತವಾನ್ ಹರಿಃ ಸ ವಿಷ್ಣುಶ್ಚಾಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾ ಸ್ಯುಃ ಮನೋವಾಕ್ಕಾಯವೃತ್ತಯಃ. ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಃ ಕ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ದಿವ್ಯವಾದ, ಭವ್ಯವಾದ, ಅಕಾಟ್ಯವಾದ, ಅನಾದಿನಿತ್ಯವಾದ ಈ ವೈಷ್ಣವ ಸತ್ಸಿದ್ಧಾಂತದ ಸ್ಥಾಪನೆಯನ್ನು ಮಾಡಿದ, ಅದನ್ನು ಪ್ರವರ್ತಿಸಿದ ಶ್ರೀಮದ್ ಟೀಕಾಕೃತ್ಪಾದರ ಶ್ರೀಮನ್ಯಾಯಸುಧಾದಿ ಗ್ರಂಥಗಳ ತತ್ವಗಳನ್ನು ಇಡೀ ಜಗತ್ತಿಗೆ ಪ್ರತಿಪಾದನೆ ಮಾಡಿಕೊಟ್ಟ, ಸಮರ್ಥನೆ ಮಾಡಿದ, ಬಂದ ಆಕ್ಷೇಪಗಳಿಗೆಲ್ಲ ಉತ್ತರವನ್ನು ನೀಡಿ ಈ ದ್ವೈತ ಸಿದ್ಧಾಂತದ ಭವ್ಯವಾದ ಭವನದ ನಿರ್ಮಾಣವನ್ನು ಮಾಡಿ ಸಕಲ ಸಜ್ಜನರ ಉದ್ಧಾರವನ್ನು ಮಾಡಿದ ಮಹಾನುಭಾವರು ವ್ಯಾಸರಾಜ ಶ್ರೀಮಚ್ಚರಣರು. ಚಿಂತಾಮಣಿಸ್ತು ವ್ಯಾಸಾರ್ಯ ಅಂತ ಹೇಳಿದಂತೆ ಯಾವುದೇ ಆಕ್ಷೇಪಗಳಿಗೆ ಉತ್ತರ ಬೇಕು ಅಂತ ಚಿಂತಿಸಿದರೆ ಅದಕ್ಕೆ ಉತ್ತರವನ್ನು ಕೊಡುವ ಚಿಂತಾಮಣಿಯಂತೆ ಇರುವ ನ್ಯಾಯಾಮೃತ, ಚಂದ್ರಿಕಾ, ತರ್ಕತಾಂಡವದಂತಹ ಗ್ರಂಥಗಳನ್ನು ಜಗತ್ತಿಗೆ ನೀಡಿದ್ದಕ್ಕೆ ಚಿಂತಾಮಣಿಗಳು ಅನ್ನುವ ಅನ್ವರ್ಥಕ ನಾಮವನ್ನು ಪಡೆದುಕೊಂಡ ಮಹಾನುಭಾವರು ವ್ಯಾಸರಾಜರು.
ಅಂತಹ ವ್ಯಾಸರಾಜರು ನಮ್ಮೆಲ್ಲರ ಉದ್ಧಾರಕ್ಕಾಗಿ ಶುದ್ಧವಾದ ತತ್ವಜ್ಞಾನವನ್ನು ನೀಡಿ ಮೋಕ್ಷ ಮಾರ್ಗವನ್ನು ತೋರಿಸಿ ನಮ್ಮೆಲ್ಲರನ್ನೂ ಕರೆದುಕೊಂಡು ಹೋಗುವುದಕ್ಕಾಗಿ ಅವರು ಮಾಡಿದ ಅನುಗ್ರಹ ಎಷ್ಟು, ಉಪಕಾರ ಎಷ್ಟು ಅಂತ ತಿಳಿದುಕೊಳ್ಳುವುದಕ್ಕೆ ಒಂದು ಜನ್ಮ ಸಾಲದು. ಇಡೀ ಜನ್ಮ ಸಂಪೂರ್ಣವಾದ ಒಬ್ಬ ಮನುಷ್ಯ ತನ್ನ ಆಯುಷ್ಯದಲ್ಲಿ, ಸಾಮಾನ್ಯ ಮನುಷ್ಯನಲ್ಲ, ಶಾಸ್ತ್ರದ ಅಧ್ಯಯನಕ್ಕಾಗಿ ತನ್ನ ಜೀವನವನ್ನು ಮೀಸಲಿಟ್ಟ ಮಹಾವಿದ್ವಾಂಸರು ಇಡೀ ಜೀವನ ಆ ವ್ಯಾಸರಾಜರ ಗ್ರಂಥಗಳ ಅಧ್ಯಯನ ಮಾಡಿದರೂ ಕೂಡ ಅವರು ಮಾಡಿದ ಉಪಕಾರ ಎಷ್ಟು, ಅವರು ಕೊಟ್ಟ ತತ್ವಜ್ಞಾನ ಎಷ್ಟು ದೊಡ್ಡದು, ಏನೆಲ್ಲ ತತ್ವಗಳನ್ನು ನಮಗೆ ತಿಳಿಸಿದ್ದಾರೆ ಅಂತ ಪೂರ್ಣ ತಿಳಿದುಕೊಂಡೆ ಅಂತ ಹೇಳುವ ಧೈರ್ಯವನ್ನು ಯಾರೂ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾದ ಕೊಡುಗೆಯನ್ನು ವ್ಯಾಸರಾಜರು ನಮಗೆಲ್ಲ ಕರುಣಿಸಿದ್ದಾರೆ ಅನ್ನೋದು ಎಲ್ಲ ವಿದ್ವಾಂಸರಿಗೂ ಗೊತ್ತು. ಆ ವಿದ್ವಾಂಸರಿಂದ ಪಾಠ ಕೇಳುವಂತಹ ಎಲ್ಲ ಶಿಷ್ಯರಿಗೂ ಇದು ಪ್ರಸಿದ್ಧವಾದ ವಿಷಯ. ಅಂತಹ ಮಹಾನುಭಾವರಾದ ವ್ಯಾಸರಾಜರ ದರ್ಬಾರ ಇಲ್ಲಿ ನಡೆದಿದೆ. ನಿಜವಾದ ಆ ವ್ಯಾಸರಾಜರ ದರ್ಬಾರ ಹೇಗಿರಬಹುದು ಅಂತ ಊಹಿಸಿಕೊಂಡು ಆನಂದ ಪಡುವುದಕ್ಕೆ ಇದೊಂದು ದೊಡ್ಡದಾದಂತಹ ಅವಕಾಶ. ಎಂಥೆಂತಹ ರಾಜ ಮಹಾರಾಜರುಗಳೆಲ್ಲ ಅವರಿಗೆ ನತಮಸ್ತಕರಾಗಿ ಅವರಿಗೆ ರತ್ನಾಭಿಷೇಕಾದಿಗಳನ್ನು ಮಾಡಿದ್ದುಂಟು. ಎಂತೆಂತಹ ಜ್ಞಾನಿಗಳು, ವಿದ್ವಾಂಸರು ಅವರ ಸ್ತೋತ್ರವನ್ನು ಮಾಡಿದ್ದುಂಟು. ಅಂತಹ ಮಹಾನುಭಾವರು ಅದು ಶ್ರೀಮದಾಚಾರ್ಯರ ಶ್ರೀಮಟ್ಟೀಕಾಕೃತ್ಪಾದರ ಸಿದ್ಧಾಂತವನ್ನು ಜಗತ್ತಿನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದರ ಮಹಿಮೆ ಏನು? ಶ್ರೀಮದಾಚಾರ್ಯರ ಸಿದ್ಧಾಂತವನ್ನು ನಂಬಿದರೆ ಆ ಶ್ರೀಮದಾಚಾರ್ಯರ ಸಿದ್ಧಾಂತದ ಮೇಲೆ ಬರುವ ಆಕ್ಷೇಪಗಳಿಗೆ ಸಮಾಧಾನವನ್ನು ನೀಡಿದ ಕಾರ್ಯ ಇದು ಸಾಮಾನ್ಯ ಕಾರ್ಯ ಅಲ್ಲ. ಇದು ಬಹಳ ದೊಡ್ಡದಾದ ತಪಸ್ಸು, ಬಹಳ ದೊಡ್ಡದಾದಂತಹ ಸಾಧನೆ ಅನ್ನುವುದಕ್ಕೆ ಒಂದು ನಿದರ್ಶನ ಅಂದರೆ ಆ ತಪಸ್ಸಿನ ಫಲವಾಗಿ ಎಲ್ಲ ಜ್ಞಾನಿಗಳು, ಎಲ್ಲ ರಾಜರು ಎಲ್ಲರೂ ಅವರಿಗೆ ನತಮಸ್ತಕರಾಗಿ ಪಟ್ಟಾಭಿಷೇಕವನ್ನು ಮಾಡಿ ಆ ಕರ್ನಾಟಕದ ಸಿಂಹಾಸನದ ಮೇಲೆ ಅವರನ್ನು ಕಂಡು ಅವರಿಗೆ ಆದರ ಗೌರವಗಳನ್ನು ಸಮರ್ಪಣೆ ಮಾಡಿದ್ದಾರೆ ಅಂದರೆ ಇದು ಅವರ ತಪಸ್ಸಿನ ಫಲ. ಇದು ತಪಸ್ಸಿನ ಫಲ ಅಂದರೆ ಕಥಿತಂ ಕೃಷೇರಿವ ಫಲಾಲಕುಲಂ, ಅವರ ತಪಸ್ಸಿನ ಫಲ ಅದು ಅವರಿಗೇ ಗೊತ್ತು.
ಅದು ಅದ್ಭುತವಾದಂತಹ ಜ್ಞಾನ, ಆ ಭಗವಂತನ ಪ್ರೀತಿ, ಅವರಿಗಾಗುವಂತಹ ವಿಶೇಷವಾದ ಮೋಕ್ಷದಲ್ಲಿಯ ಆನಂದ ಅಭಿವೃದ್ಧಿ, ಅದು ಅವರಿಗೆ ಮಹಾಫಲ. ಆದರೆ ಲೌಕಿಕ ಜನರಿಗೆ ತೋರುವಂತೆ, ಸಾಮಾನ್ಯರಿಗೆ, ಅಜ್ಞಾನಿಗಳಿಗೆ ತೋರುವಂತೆ ಲೌಕಿಕವಾಗಿಯೂ ಮಹಾಫಲವನ್ನು, ಮಹಾಸಿದ್ಧಿಯನ್ನು ಭಗವಂತನ ವಾಯುದೇವರ ಟೀಕಾಕೃತ್ಪಾದರ ಕೃಪೆಯಿಂದ ಪಡೆಯಬಹುದು. ಅಲೌಕಿಕವಾದ ಮಹಾಸಂಪತ್ತನ್ನು ಪಡೆಯಬಹುದು. ಅಲೌಕಿಕವಾದ ಸಂಪತ್ತು ಅದು ಅವರು ರಚನೆ ಮಾಡಿಕೊಟ್ಟ ಗ್ರಂಥ, ಅವರು ನೀಡಿದ ತತ್ವಜ್ಞಾನ. ಲೌಕಿಕವಾದ ಸಂಪತ್ತು ಅಂದರೆ ಅವರು ಆಳಿದಂತಹ ಇಂತಹ ಮಹಾ ಸಾಮ್ರಾಜ್ಯ. ಏಳುನೂರ ಮೂವತ್ತೆರಡು ಮುಖ್ಯ ಪ್ರಾಣದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಪ್ರತಿಷ್ಠಾಪನೆಯನ್ನು ಏಳುನೂರ ಮೂವತ್ತೆರಡು ದೇವಸ್ಥಾನಗಳಲ್ಲಿ ಮುಖ್ಯ ಪ್ರಾಣದೇವರನ್ನು ಕೂಡಿಸಿದರೆ ಲಕ್ಷ ಲಕ್ಷ ಮಾಧ್ವರ ಹೃದಯ ಸಿಂಹಾಸನದಲ್ಲಿ ಆ ಮುಖ್ಯ ಪ್ರಾಣದೇವರ ಜೀವೋತ್ತಮತ್ವವನ್ನು, ವಿಷ್ಣು ಸರ್ವೋತ್ತಮತ್ವವನ್ನು ಅವರು ಸ್ಥಾಪನೆ ಮಾಡಿದ್ದಾರೆ. ಹನ್ನೆರಡು ವರ್ಷಗಳವರೆಗೆ ವೆಂಕಟೇಶ ದೇವರ ಪೂಜೆಯನ್ನು ಅತ್ಯಂತ ವೈಭವದಿಂದ ಮಾಡಿದ್ದಾರೆ. ಕರ್ನಾಟಕದ ಸಾಮ್ರಾಜ್ಯದ ಅಧಿಪತಿಗಳಾಗಿ ಸಹಸ್ರಾರು ಜನ ಬ್ರಾಹ್ಮಣರಿಗೆ, ಬೇಕಾದಷ್ಟು ಜನ ಬಡವರಿಗೆ ಬೇಕಾದಂತಹ ಮನೆಗಳು, ವೃತ್ತಿ ಜೀವನಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳು, ಕೆರೆಗಳು, ಅಗ್ರಹಾರಗಳು, ಇನ್ನನೇಕ ವಿಧವಾದಂತಹ ಉಪಕಾರಗಳನ್ನು ಮಾಡಿ ತಾವಿರುವ ಅಲ್ಪ ಅವಧಿಯಲ್ಲಿ ಸಿಂಹಾಸನದ ಮೇಲೆ ಕುಳಿತಾಗ ಊಹಿಸಲಿಕ್ಕೂ ಸಾಧ್ಯವಾಗದಷ್ಟು ದಾನ ಧರ್ಮಗಳನ್ನು ಮಾಡಿ ತೋರಿಸಿದ್ದಾರೆ. ಈ ರೀತಿ ಸಾಮಾನ್ಯರು ಯಾರಾದರೂ ಆಗಿದ್ದರೆ ಒಂದು ಜೀವನದಲ್ಲಿ ಇಷ್ಟು ಕೆಲಸಗಳನ್ನು ಮಾಡಬಹುದೇ ಅಂತ ಆಶ್ಚರ್ಯವಾಗ್ತದೆ. ತಿಳ್ಕೊಳ್ಳೋದಕ್ಕೆ ಆಶ್ಚರ್ಯ, ಮಾಡುವುದಂತೂ ಅಸಾಧ್ಯ. ಅಷ್ಟು ಕಾರ್ಯಗಳನ್ನು ಮಾಡಿದ್ದಾರೆ. ಎಂಥೆಂತಹ ಜ್ಞಾನಿಗಳನ್ನು, ಪುರಂದರದಾಸರಂತಹ ದಾಸ ಸಾಹಿತ್ಯ ಪ್ರವರ್ತಕರಾದ ಮಹಾನುಭಾವರಿಗೆ ದೀಕ್ಷೆಯನ್ನು ಕೊಟ್ಟು ಜ್ಞಾನವನ್ನು ಕೊಟ್ಟು ಅವರ ಮೂಲಕ ದಾಸ ಸಾಹಿತ್ಯದ ಪ್ರವರ್ತನೆ, ಮಹಾಮಹಾಜ್ಞಾನಿಗಳಿಗೆ, ಯತಿಗಳಿಗೆ ಹಾಗೂ ಗೃಹಸ್ಥರಾದ ವಿದ್ವಾಂಸರಿಗೆ ಪಾಠವನ್ನು ಹೇಳಿ ಅವರನ್ನು ಮಹಾವಿದ್ವಾಂಸರನ್ನಾಗಿ ಮಾಡಿ, ಗ್ರಂಥಕಾರರನ್ನಾಗಿ ಮಾಡಿ, ಟಿಪ್ಪಣಿಕಾರರನ್ನಾಗಿ ಮಾಡಿ ದೊಡ್ಡದಾದ ತತ್ವಜ್ಞಾನದ ಪರಂಪರೆಯನ್ನು ವ್ಯಾಸ ಸಾಹಿತ್ಯದಲ್ಲಿಯೂ ಕೂಡ ಪ್ರವರ್ತನೆ ಮಾಡಿದ ಮಹಾನುಭಾವರು ವ್ಯಾಸರಾಜರು. ಇಂತಹ ಮಹಾನುಭಾವರಾದ ವ್ಯಾಸರಾಜರ ಸ್ಮರಣೆಯನ್ನು ಮಾಡ್ತಾ ಅವರು ಭಗವಂತನ ಬಗ್ಗೆ ಎಂತಹ ಭಕ್ತಿಯನ್ನು ಹುಟ್ಟಿಸ್ತಾರೆ, ಪರಮಾತ್ಮನಲ್ಲಿ ಯಾವುದೇ ದೋಷಗಳ ಶಂಕೆಯನ್ನು ಮಾಡದೇ ಇರೋ ಹಾಗೆ ಹೇಗೆ ಉಪದೇಶ ಮಾಡ್ತಾರೆ ಎನ್ನುವುದಕ್ಕೆ ಒಂದು ಸಣ್ಣ ಸಂದೇಶವನ್ನು, ಬಹಳ ದೊಡ್ಡ ಸಂದೇಶ, ಸ್ವಲ್ಪ ಸಮಯದಲ್ಲಿ ಹೇಳ್ತೇವೆ ಅನ್ನೋದಕ್ಕೆ ಸಣ್ಣ ಸಂದೇಶ ಅಂತ ಹೇಳಿದ್ದು.
ಅದನ್ನು ಅವರ ಪಾದಾರವಿಂದಗಳಲ್ಲಿ, ವ್ಯಾಸರಾಜರ ದರ್ಬಾರದಲ್ಲಿ ಅವರ ಪಾದಗಳಿಗೆ ಅರ್ಪಣೆಯನ್ನು ಮಾಡಿ ನಮ್ಮ ಮಾತನ್ನು ಮುಗಿಸ್ತೇವೆ. ಚಂದ್ರಿಕಾ ಗ್ರಂಥದಲ್ಲಿ ವೈಷಮ್ಯ ನೈರ್ಘೃಣ್ಯಾಧಿಕರಣದಲ್ಲಿ ವ್ಯಾಸರಾಜ ಶ್ರೀಪಾದಂಗಳವರು ಹೇಳ್ತಾರೆ, ದೇವರಲ್ಲಿ ವೈಷಮ್ಯ ಇದೆ, ನೈರ್ಘೃಣ್ಯ ಇದೆ. ವೈಷಮ್ಯ ಅಂದರೆ ಪಕ್ಷಪಾತ ಮಾಡ್ತಾನೆ, ಒಬ್ಬರಿಗೆ ಬಹಳ ಅನುಗ್ರಹ ಮಾಡ್ತಾನೆ. ನೈರ್ಘೃಣ್ಯ ಅಂದರೆ ಕೆಲವರನ್ನು ಕಡೆಗಣಿಸ್ತಾನೆ, ದಯೆ ತೋರೋದಿಲ್ಲ, ದಯಾಮಯನಾಗಿರದೆ ದಯಾಶೂನ್ಯನಾಗಿ ಕ್ರೂರನಾಗಿ, ಘೃಣ ಅಂದರೆ ಕರುಣ, ನಿರ್ಘೃಣನಾಗಿ ನೈರ್ಘೃಣ್ಯ ತೋರಿ ಕ್ರೂರತೆಯಿಂದ ವರ್ತನೆಯನ್ನು ಮಾಡ್ತಾನೆ, ಅದೆಷ್ಟು ಕಷ್ಟ ಕೊಡ್ತಾನೆ, ಹಿಂಸೆ ಕೊಡ್ತಾನೆ ಅಂತ. ಏ ಹೀಗೆ ಯಾರೂ ಅನ್ನೋದೇ ಇಲ್ಲ ಅಂತ ಅನ್ಬೇಡಿ, ಬಹಳ ಜನ ಅಂತಾರೆ, ಅನ್ನುವವರೇ ಬಹಳ ಇದ್ದಾರೆ ಎಂದರೂ ತಪ್ಪಿಲ್ಲ. ದೇವರಲ್ಲಿ ಭಕ್ತಿ ಮಾಡ್ತಾರೆ, ದೇವರಿದ್ದಾನೆ ಅಂತ ನಂಬುತ್ತಾರೆ ಆಸ್ತಿಕರು, ದೇವರಲ್ಲಿ ಭಕ್ತಿ ಇದೆ, ಶ್ರದ್ಧೆ ಇದೆ. ಆದರೆ ದೇವರ ಬಗ್ಗೆ ಸರಿಯಾಗಿ ತಿಳಿಯದೇ ಇದ್ದದ್ದಕ್ಕೆ ತಾನು ಬಹಳ ಪ್ರೀತಿಸುವ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದು ಅವರು ತನ್ನಿಂದ ದೂರ ಆದರೆ, ಅವರನ್ನು ಅಗಲಿದರೆ ಏನು ಅನ್ಯಾಯ ಮಾಡಿದ ದೇವರು ಅಂತ ಮೊದಲನೇ ಶಬ್ದ ಬರೋದು ಎಲ್ಲರ ಬಾಯಿಯಿಂದ. ಆ ರೀತಿ ಹೇಳಿ ಏನೋ ಒಂದು ದೊಡ್ಡಸ್ತಿಕೆ, ಏನು ಅನ್ಯಾಯ ಆಯಿತು ನಿಮಗೆ, ಎಷ್ಟು ಅನ್ಯಾಯ ಮಾಡಿಬಿಟ್ಟ ದೇವರು ಅಂತ. ಅನ್ಯಾಯ ಮಾಡ್ತಾನ ದೇವರು ಯಾರಿಗಾದರೂ? ಅವನಲ್ಲಿ ಆ ತರಹದ ದೋಷ ಇದೆಯಾ? ವೇದವ್ಯಾಸ ದೇವರು ಹೇಳಿದರು, ಶ್ರೀಮದಾಚಾರ್ಯರು, ಟೀಕಾಕೃತ್ಪಾದರು ಸೂತ್ರ ಅನುವ್ಯಾಖ್ಯಾನ ಭಾಷ್ಯಗಳು ಹಾಗೂ ಸುಧಾ ತತ್ವಪ್ರಕಾಶಿಕಾಗಳಲ್ಲಿ ಅದನ್ನು ಎಷ್ಟು ಸುಬದ್ಧವಾಗಿ ನಾನಾ ರೀತಿಯ ವಿಕಲ್ಪಗಳನ್ನು ಮಾಡಿಕೊಂಡು ಮನಮುಟ್ಟುವಂತೆ ವ್ಯಾಸರಾಜರು ನಮಗೆ ತಿಳಿಸ್ತಾರೆ ಅಂದರೆ, ದೇವರು ಬಹಳ ಕ್ರೂರನಾಗಿದ್ದಾನೆ, ಪಕ್ಷಪಾತ ಮಾಡ್ತಾನೆ, ಕೆಲವರ ಮೇಲೆ ಬಹಳ ಪ್ರೀತಿ ಮಾಡ್ತಾನೆ ಅನ್ನುವುದಕ್ಕೆ ಅವನಿಗೆ ವೈಷಮ್ಯ ನೈರ್ಘೃಣ್ಯಗಳೆಲ್ಲ ಬರ್ತದೆ ಅಂತ ಹೇಳ್ತೀರಲ್ಲ, ಯಾಕೆ ಇದು ದೇವರಿಗೆ ದೋಷ ಅಂತ ಹೇಳಿ, ದೋಷ ಅಂತ ಹೇಳುವವರಿಗೆ ವ್ಯಾಸರಾಜರು ಪ್ರಶ್ನೆ ಕೇಳುತ್ತಾರೆ, ಯಾಕೆ ದೋಷ ಅದು? ದೇವರಿಗೇನು ಪುಣ್ಯಪಾಪಗಳು ಸಂಬಂಧ ಇದೆಯಾ? ಸ್ವತಂತ್ರನಾದ ಪರಮಾತ್ಮನಿಗೆ ಯಾವುದೇ ಪುಣ್ಯ ಇಲ್ಲ, ಪಾಪ ಇಲ್ಲ, ಸಹಿ ಕರ್ಮ ಫಲೋಜ್ಜಿತ. ಪುಣ್ಯ ಪಾಪಗಳ ಸಂಬಂಧವಿಲ್ಲದ ದೇವರಿಗೆ ಪಾಪ ಬರುತ್ತೆ ಅನ್ನುವುದಕ್ಕಾಗಿ ಅಂತೂ ಇದು ದೋಷ ಅಲ್ಲ. ಹಾಗಾದರೆ ದೇವರನ್ನ ಶಾಸ್ತ್ರದಲ್ಲಿ ಸಮ ಸಮ ಅಂತ ಹೇಳ್ತಾರೆ. ಸಮೋಹಂ ಸರ್ವಭೂತೇಶು ನಮೇ ದ್ವೇಷ್ಯೋಸ್ತಿ ನ ಪ್ರಿಯ. ಭಗವದ್ಗೀತೆಯಲ್ಲಿ ಕೃಷ್ಣ ಸಾರಿ ಸಾರಿ ಹೇಳಿದನಲ್ಲ, ನಾನೆಲ್ಲರಿಗೂ ಸಮಾನ ಅಂತ. ಹಾಗೆ ಹೇಳಿಕೊಂಡು ಅದಕ್ಕೆ ಹೊರತಾಗಿ ವರ್ತನೆ ಮಾಡಿದರೆ ಇದು ದೇವರಿಗೆ ಶೋಭಿಸ್ತದ? ದೇವರು ಸಮಾನ. ಹೀಗೆಲ್ಲ ಮಾಡಿದರೆ ಎಷ್ಟು ಜನ ಕ್ವಚಿದ್ವೀಣಾವಾದ್ಯಂ ಕ್ವಚಿದಪಿ ಚಹಾಹೇತಿ ರುದಿತಂ ಕ್ವಚಿನ್ನಾರೀ ರಮ್ಯಾ ಕ್ವಚಿದಪಿ ಜರಾ ಜರ್ಜರವಪುಃ ಕ್ವಚಿದ್ವಿದ್ವದ್ಗೋಷ್ಠಿ ಕ್ವಚಿದಪಿ ಸುರಾಮತ್ತಕಲಹಃ ನ ಜಾನೇ ಸಂಸಾರಃ ಕಿಮಮೃತಮಯಃ ಕಿಂ ವಿಷಮಯಃ. ಒಂದು ಕಡೆಗೆ ವಿದ್ವಾಂಸರ ಗೋಷ್ಠಿ, ಆ ಪರಬ್ರಹ್ಮನ ಜಗತ್ಕಾರಣತ್ವದ ಚರ್ಚೆ, ಇನ್ನೊಂದು ಕಡೆಗೆ ಶರೆಗುಡುಕರ ಹುಚ್ಚಾಪಟ್ಟೆ ಕಿರ್ಚಾಟ. ಯಾಕೆ ಎಲ್ಲರನ್ನೂ ಯಾಕೆ ದೇವರು ವಿದ್ವಾಂಸರನ್ನಾಗಿ ಮಾಡಲಿಲ್ಲ? ಒಂದು ಕಡೆಗೆ ವೀಣಾವಾದನ, ಅಯ್ಯೋ ಏನನ್ನೋ ಕಳೆದುಕೊಂಡವಿ ಅಂತನ್ನುವ ಗೋಳಿಡುವ ಅಳು ಇನ್ನೊಂದು ಕಡೆಗೆ. ಯಾಕೆ ಎಲ್ಲರೂ ನಗುವಂತೆ, ಎಲ್ಲರೂ ಕೇಕೆ ಹಾಕುವಂತೆ ಯಾಕೆ ಮಾಡಿಲ್ಲ? ಆ ಸಾಮ್ಯ ಸಮಾನತೆಯನ್ನು ದೇವರು ತಾನು ಹೇಳಿಕೊಂಡದ್ದನ್ನು ಉಳಿಸಿಕೊಂಡಿಲ್ಲ ಯಾಕೆ ಅನ್ನುವುದು ನಿಮ್ಮ ಆಕ್ಷೇಪವ ಅಂತ ಕೇಳ್ತಾರೆ ವ್ಯಾಸರಾಜರು. ಹಾಗೆ ನಿಮ್ಮ ಆಕ್ಷೇಪವಾಗಿದ್ದರೆ ಕೃಷ್ಣನ ಮಾತನ್ನು ಅರ್ಥ ಮಾಡಿಕೊಳ್ಳುವ ಯೋಗ್ಯತೆ ನಿಮ್ಮಲ್ಲಿಲ್ಲ. ಸಮಾನ ಅಂತ ಯಾರಿಗೆ ಹೇಳಬೇಕು ಗೊತ್ತಾ? ಸೇವಾಯೋಗ್ಯಾತಿರೇಕೇಣ ಸ್ವಾನಾಮಪಿ ನ ದಾಸ್ಯತಿ ಅಪರಾಧಾತಿರೇಕೇಣ ನಾಣ್ಯಸ್ಯಾತ ಸಮೋಹರಿಹಿ. ದೇವರನ್ನ ಸಮಾನ ಅಂತ ಕರೆದದ್ದು ನಿಜ, ಬೇರೆಯವರು ಕರೀತಾರೆ, ದೇವರು ಹೇಳಿಕೊಂಡಿದ್ದಾನೆ. ಅದರ ಅರ್ಥ ಅವರವರ ಯೋಗ್ಯತೆಗೆ ತಕ್ಕಂತೆ ಫಲ ಕೊಡ್ತಾನೆ ಅನ್ನುವುದಕ್ಕೆ ಸಮಾನ. ತಾಯಿ ನಾಲ್ಕು ಜನರಿಗೆ ಬಡಿಸ್ತಾಳೆ. ಹಿರಿಯ ಮಗ ದೊಡ್ಡವನಾಗಿದ್ದಾನೆ, ಹದಿನೆಂಟು ಇಪ್ಪತ್ತು ವರ್ಷ, ಎಲೆ ತುಂಬ ಬಡಿಸ್ತಾಳೆ. ಕೊನೆಯ ಮಗ ಇನ್ನೂ ನಾಲ್ಕು ವರ್ಷ, ಚಿಕ್ಕ ಮಗ, ಅವನಿಗೆ ಊಟ ಮಾಡುವ ಶಕ್ತಿ ಕಡಿಮೆ ಇದೆ, ಸ್ವಲ್ಪ ಬಡಿಸ್ತಾಳೆ. ಅವನಿಗೆ ವಿಷಮ ಅಂತ ಹೇಳ್ತಾರ ತಾಯಿಗೆ. ಏನು ವೈಷಮ್ಯ ಮಾಡ್ತಾಳೆ? ತಾನೇ ಹೆತ್ತ ಮಕ್ಕಳಲ್ಲಿ ಈ ರೀತಿ ವೈಷಮ್ಯ ತೋರೋದೆ ಅಂತ ಯಾರಾದರೂ ಬೈತಾರ? ವಿವೇಕಿಗಳು, ಅವಿವೇಕಿಗಳಿದ್ದಾರೆ ಬೈಯುವವರು, ಅವರು ಇರಲಿ. ಆದರೆ ವಿವೇಕಿಗಳು ಯಾರಾದರೂ ಬೈತಾರ? ಯಾವ ಮಗನಿಗೆ ಎಷ್ಟು ತಿನ್ನುವ ಶಕ್ತಿ ಇದೆ ಅದನ್ನು ನೋಡಿಕೊಂಡು ಬಡಿಸ್ತಾಳೆ. ಅವರವರ ಯೋಗ್ಯತೆಗೆ ತಕ್ಕಂತೆ ಬಡಿಸಿದರೆ ಅವಳು ಸಮಾನಳೇ. ಹಾಗಾದರೆ ಭಗವಂತ ಅವರವರ ಯೋಗ್ಯತೆಗೆ ತಕ್ಕಂತೆ ಫಲ ಕೊಡ್ತಾನೆ, ಅವರವರ ಕರ್ಮಗಳಿಗೆ ತಕ್ಕಂತೆ ಫಲ ಫಲ ಕೊಡ್ತಾನೆ. ಒಬ್ಬ ನ್ಯಾಯಾಧೀಶ ಇದ್ದಾನೆ, ಒಬ್ಬನಿಗೆ ಜೈಲಿಗೆ ಕಳಿಸ್ತಾನೆ, ಒಬ್ಬನನ್ನು ಬಿಡುಗಡೆ ಮಾಡ್ತಾನೆ. ಓ, ಒಬ್ಬರನ್ನ ಬಿಡುಗಡೆ ಮಾಡಿಬಿಟ್ಟ, ಒಬ್ಬರಿಗೆ ಜೈಲಿಗೆ ಹಾಕಿದ ಅಂತ ಆ ನ್ಯಾಯಾಧೀಶ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಬಹಳ ಕ್ರೂರ ಅಂತ ಯಾರಾದರೂ ಬೈತಾರ? ಯಾರೂ ಹೇಳೋದಿಲ್ಲ. ಎಷ್ಟು ನ್ಯಾಯನಿಷ್ಠರ ಇದ್ರೆ ಹೀಗಿರಬೇಕು ನ್ಯಾಯಾಧೀಶರು. ತಪ್ಪು ಮಾಡಿದರೆ ಸರಿಯಾದ ಜೈಲನ್ನು ಕೊಡ್ತಾರೆ, ಅದಕ್ಕೆ ಸರಿಯಾದ ಶಿಕ್ಷೆಯನ್ನು ಕೊಡ್ತಾರೆ. ಒಳ್ಳೆಯದನ್ನು ಮಾಡಿದರೆ ಅದನ್ನು ಚೆನ್ನಾಗಿ ವಿಮರ್ಶೆ ಮಾಡಿ ಅವನು ಅಪರಾಧಿ ಅಲ್ಲ ಅಂತಾಗಿದ್ದರೆ ಅವನಿಗೆ ಬಿಡುಗಡೆ ಮಾಡ್ತಾರೆ ಅಂತ ಪ್ರಶಂಸೆ ಮಾಡ್ತಾರೆ. ಇದು ತಾನೇ ಸಮತೆ. ಸಮತೆಯ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಳ್ಳಿ ಅಂತಾರೆ ವ್ಯಾಸರಾಜರು.
ಹಾಗಾದರೆ ಸಮಾನ ಎಂಬ ಶಬ್ದಕ್ಕೆ ನೀವೇನೋ ಚೆನ್ನಾಗಿ ಅರ್ಥ ಮಾಡಿದ್ದಾಯಿತು. ಆದರೆ ಒಂದು ಪ್ರಶ್ನೆ ಬಹಳ ವಿಸ್ತಾರವಾಗಿದೆ, ಸಮಯ ಕಡಿಮೆ ಇದ್ದದ್ದರಿಂದ ಒಂದೆರಡು ಮಾತುಗಳನ್ನು ಮಾತ್ರ ಹೇಳ್ತಾ ಇದ್ದೇವೆ. ದೇವರಿಗೆ ಶಕ್ತಿ ಇದೆಯೋ ಇಲ್ವೋ? ಎಲ್ಲರನ್ನೂ ಒಳ್ಳೆಯವರನ್ನು ಮಾಡೋ ಶಕ್ತಿ ಇದ್ದಾಗ ಮಾಡಲಿಲ್ಲ ಯಾಕೆ ದೇವರು ಅಂತ. ಆ ಸಮಾನ ಎಂಬ ಶಬ್ದದ ಬಗ್ಗೆ ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ, ಅದಕ್ಕೆಲ್ಲ ನೀವು ಉದಾಹರಣೆಗಳನ್ನು ಕೊಡ್ತೀರಾ, ಅದು ಸರಿ. ಆದರೆ ಶಕ್ತಿ ಇತ್ತಲ್ಲ ದೇವರಿಗೆ ಎಲ್ಲರನ್ನೂ ಸಜ್ಜನರನ್ನಾಗಿ ಮಾಡಲಿಕ್ಕೆ. ಎಲ್ಲರೂ ಭಕ್ತರು, ಎಲ್ಲರೂ ಸಜ್ಜನರು, ಎಲ್ಲರೂ ಪರೋಪಕಾರಿಗಳು, ಎಲ್ಲರೂ ಶಾಂತರು, ದಾಂತರು, ಹೀಗ್ಯಾಕೆ ಮಾಡಲಿಲ್ಲ ಅಂತ. ಅದಕ್ಕೆ ವ್ಯಾಸರಾಜರಂತಾರೆ, ಇದು ಯಾರ ಮೇಲೂ ಲೋಕದಲ್ಲಿ ದೋಷಾರೋಪಣೆ ಮಾಡುವಂತಹ ವಿಷಯವೇ ಅಲ್ಲ ಅಂತಾರೆ. ಯಾರ ಮೇಲೂ ದೋಷಾರೋಪಣೆ ಮಾಡುವಂತಿಲ್ಲ. ಸಮರ್ಥೋಪಿ ಹಂಸಾದೀನ್ ಕಾಕೀಕರ್ತುಂಚ ಯೋ ಮುನಿಹಿ ನಕಾಕೀಕುರುತೋಯಂ ಕಿಂ ಲೋಕೆ ವಿಷಮ ಉಚ್ಯತೆ. ವ್ಯಾಸರಾಜರು ಕೇಳ್ತಾರೆ, ಒಬ್ಬ ಮುನಿ ಇದ್ದಾನೆ, ತನ್ನ ಪಾಡಿಗೆ ತಾನು ಹಿಮಾಲಯದ ಗುಹೆಯಲ್ಲಿ ತಪಸ್ಸು ಮಾಡ್ತಾ ಇದ್ದಾನೆ. ಅವನು ತಾನು ತಪಸ್ಸು ಮಾಡ್ತಾ ಇರುವುದು ತನ್ನ ಸಾಧನೆಗಾಗಿ, ಸಿದ್ಧಿಗಾಗಿ. ಅವನಿಗೆ ಬೇಕಾದಷ್ಟು ತಪಸ್ಸಿದೆ, ಶಕ್ತಿ ಇದೆ. ಹಂಸ ಪಕ್ಷಿಗಳನ್ನೆಲ್ಲ ಕಾಗೆಗಳನ್ನು ಮಾಡಬಹುದು, ಕಾಗೆಗಳನ್ನು ಹಂಸ ಮಾಡಬಹುದು, ಎರಡೂ ಶಕ್ತಿ ಇದೆ ಅವನಿಗೆ. ಕಾಗೆಗಳೆಲ್ಲ ದುಃಖ ಪಡ್ತಾ ಇರ್ತವೆ, ನಾವು ಎಷ್ಟು ಕಪ್ಪು, ನಮ್ಮ ಧ್ವನಿ ಹೊಲಸು, ನಮ್ಮ ಆಹಾರವೂ ಹೊಲಸು, ಆ ಹಂಸ ಪಕ್ಷಿ ನೋಡಿ ಹೇಗಿದೆ. ಆ ಹಂಸ ಪಕ್ಷಿಗೆ ಅಲ್ಲಿ ಇಲ್ಲಿ ಇದ್ದ ಆಹಾರ ಸೇರೋದೇ ಇಲ್ಲ ಅದಕ್ಕೆ. ಪುರಾ ಸರಸಿ ಮಾನಸೇ ವಿಕಚ ಸಾರ ಸಾಲಿ ಸ್ಫುರತ್ ಪರಾಗ ಸುರಭೀಕೃತೆ ಪಯಸಿಯಸ್ಯ ಜಾತಂ ವಯಃ ಸಪಲ್ವಲ ಜಲೇಧುನಾ ಮಿಲದನೇಕ ಭೇಕಾಕುಲೆ ಮರಾಲ ಕುಲ ನಾಯಕ ಕಥಯರೇ ಕಥಂ ವರ್ತತಾಂ. ಮಾನಸ ಸರೋವರದ ಕಮಲದ ದೇಟನ್ನು ಮಾತ್ರ ತಿಂದು ಜೀವನ ಮಾಡುವ ಆ ಹಂಸ ಪಕ್ಷಿಗಳಿಗೆ ಯಾವುದೋ ಕಾಗೆಗಳು ಕಪ್ಪೆಗಳು ಹೊರಳಾಡುವ ಕೆಸರಿನಲ್ಲಿದ್ದ ಹೊಲಸನ್ನು ತಿನ್ನುವ ಅಭ್ಯಾಸವೇ ಇರೋದಿಲ್ಲ. ಅಂತಹ ಹಂಸ ಪಕ್ಷಿಗಳನ್ನು ನೋಡಿ ಅಸೂಯೆ ಪಡುವ, ಮಾತ್ಸರ್ಯ ಪಡುವ ಕಾಗೆಗಳನ್ನು ನೋಡಿ ಕನಿಕರಪಟ್ಟು ಅವುಗಳನ್ನು ನೋಡಿ ನಿಮಗೆ ದುಃಖವಾಗತ್ತಾ? ಎಲ್ಲರನ್ನೂ ಕಾಗೆಗಳನ್ನು ಮಾಡಿಬಿಡ್ತೇನೆ, ನೀವು ಚಿಂತೆ ಪಡಬೇಡಿ, ನಿಮಗೆ ಆವಾಗ ದುಃಖವೇ ಇಲ್ವಲ್ಲ. ಒಬ್ಬರಿಗೆ ಹಂಸ, ಒಬ್ಬರಿಗೆ ಕಾಕ, ಬೇಡ, ಎಲ್ಲರೂ ಕಾಕ, ಎಲ್ಲರೂ ಕಾಗೆ.
ಹೀಗೆ ಮಾಡಬಹುದು. ಕಾಗೆಗಳಿಗಿರುವ ಅಸಮಾಧಾನ ಹೋಗುತ್ತಲ್ಲ, ವಿಷಮತೆ ಹೋಯಿತು. ಅಥವಾ ವಿಪರೀತ ಮಾಡಬಹುದು, ಎಲ್ಲ ಕಾಗೆಗಳನ್ನು ಹಂಸಪಕ್ಷಿ ಮಾಡಬಹುದು. ಸಮರ್ಥೋಪಿ ಕಾಕಾದೀನ್ ಹಂಸೀಕರ್ತುಂತು ಯೋ ಮುನಿ ನ ಹಂಸೀಕುರುತೇಯಂ ಕಿಂ ಲೋಕೆ ನಿರ್ಘೃಣ ಉಚ್ಯತೆ. ಅವನು ಹಂಸಪಕ್ಷಿಯನ್ನು ಮಾಡೋದಿಲ್ಲ ಅಂದ ಮಾತ್ರಕ್ಕೆ ಅವನಿಗೆ ಕರುಣೆ ಇಲ್ಲ, ಕ್ರೂರ ಅಂತ ಹೋಗಿ ಅಲ್ಲಲ್ಲಿ ತಪಸ್ಸು ಮಾಡುವ ಮುನಿಗಳನ್ನು, ಋಷಿಗಳನ್ನು, ಸಿದ್ಧರನ್ನು, ತಪಸ್ವಿಗಳನ್ನು, ಜ್ಞಾನಿಗಳನ್ನು ಯಾರಾದರೂ ನಿಂದೆ ಮಾಡಿದ್ದುಂಟಾ ಜಗತ್ತಿನಲ್ಲಿ? ಇಲ್ಲ. ಆ ವಸ್ತುಗಳ ವ್ಯಕ್ತಿಗಳ ಸ್ವಭಾವ, ಕೆಲವು ಪಕ್ಷಿಗಳು ಕಪ್ಪು, ಕೆಲವು ಬಿಳಿ, ಕೆಲವುಗಳ ಧ್ವನಿ ಮಧುರ, ಕೆಲವುಗಳ ಧ್ವನಿ ಕರ್ಕಶ, ಅದು ಅವುಗಳ ಸ್ವಭಾವ. ಇವನಿಗೆ ಸಾಮರ್ಥ್ಯ ಇದೆಯೋ ಬಿಟ್ಟದೋ ಆ ವಸ್ತುಗಳ ಸ್ವಭಾವ ಹಾಗಾಗೆ ಇದ್ದದ್ದನ್ನು ಹಾಗೇ ಉಳಿಸಿದ ಮಾತ್ರಕ್ಕೆ ಅವನಿಗೆ ಕ್ರೂರ ಅಂತ ಯಾರೂ ಹೇಳುವುದಿಲ್ಲ, ಹೇಳೋದಿಲ್ಲ. ಅವರವರ ಸ್ವಭಾವವನ್ನು ದೇವರು ಹುಟ್ಟಿಸಿದ್ದಲ್ಲ. ಅನಾದಿ ಕಾಲದಿಂದ ಎಲ್ಲರ ಜೀವರ ಸ್ವಭಾವ ಇದೆ. ಆ ಸ್ವಭಾವಗಳಿಗೆ ತಕ್ಕಂತೆ ಅವರಿಗೆ ಕರ್ಮಗಳನ್ನು ಅನಾದಿ ಕಾಲದಿಂದ ಮಾಡಿಸಿ, ಪೂರ್ವ ಪೂರ್ವ ಕರ್ಮಗಳಿಗೆ ತಕ್ಕಂತೆ ಉತ್ತರೋತ್ತರ ಕರ್ಮಗಳನ್ನು ಮಾಡಿಸಿ ಫಲವನ್ನು ಕೊಟ್ಟು ಕೊನೆಗೆ ಅವರವರಿಗೆ ಯೋಗ್ಯವಾದ ಗತಿಯನ್ನು, ಮೋಕ್ಷವನ್ನೋ ನಿತ್ಯ ಸಂಸಾರವನ್ನೋ ತಮಸ್ಸನ್ನೋ ಕೊಡುವುದು ಪರಮಾತ್ಮನ ಕೆಲಸವೇ ಹೊರತು ತಾನು ವಿಚಿತ್ರವಾದ ಸ್ವಭಾವಗಳನ್ನು ಸೃಷ್ಟಿ ಮಾಡಿದವನಲ್ಲ. ಸಾಮಾನ್ಯರಿಗೆ ಉದಾಹರಣೆಯಿಂದ ತಿಳಿಸೋದಾದರೆ ಯಾವಾಗ ವಿಷಮ ಅಂತಾರೆ ಅಂದರೆ, ಒಂದೇ ಒಂದು ವಸ್ತು ಇದೆ, ಬಂಗಾರದ ವಸ್ತು ಅಥವಾ ಬಂಗಾರದ ಪ್ರತಿಮೆಗಳಿವೆ, ಕೃಷ್ಣನ ಪ್ರತಿಮೆಗಳು, ಅನೇಕ ಬಂಗಾರದ ಕೃಷ್ಣನ ಪ್ರತಿಮೆಗಳು ಒಂದೇ ಅಳತೆಯ ಪ್ರತಿಮೆಗಳಿವೆ. ಒಬ್ಬ ಬಂದ ಅದಕ್ಕೆ ಹತ್ತು ಲಕ್ಷ ಹೇಳ್ತಾನೆ, ಇನ್ನೊಬ್ಬ ಬಂದರೆ ಅವನಿಗೆ ಐದು ಲಕ್ಷ, ಮತ್ತೊಬ್ಬನಿಗೆ ಒಂದೇ ಲಕ್ಷ. ಆಗ ಇದು ಮೋಸ ಆಯಿತು. ಪ್ರತಿಮೆಯ ತೂಕ ಒಂದೇ, ಎಲ್ಲವೂ ಅಪ್ಪಟ ಬಂಗಾರ. ಹಾಗಿರುವಾಗ ಒಬ್ಬರಿಗೆ ಒಂದು ಲಕ್ಷ ಯಾಕೆ? ಎಲ್ಲರಿಗೂ ಒಂದು ಲಕ್ಷ ಕೊಟ್ಟರೆ ಅದು ಸಮಾನತೆ. ಒಬ್ಬನಿಗೆ ಹತ್ತು, ಒಬ್ಬನಿಗೆ ಐದು, ಒಬ್ಬನಿಗೆ ಒಂದು, ಇದು ವಿಷಮತೆ. ನೀನು ಮಾಡ್ತಾ ಇರುವುದು ತಪ್ಪು ಅಂತ ಮಾರಾಟ ಮಾಡುವ ಅಂಗಡಿಯ ವ್ಯಕ್ತಿಗೆ ನಾವು ಹೇಳ್ತೇವೋ ಇಲ್ಲೋ? ಆದರೆ ಅದೇ ವ್ಯಕ್ತಿ ತನ್ನ ಅಂಗಡಿಯಲ್ಲಿ ಒಂದು ಬಂಗಾರದ ಪ್ರತಿಮೆ, ಒಂದು ಬೆಳ್ಳಿಯ ಪ್ರತಿಮೆ, ಇನ್ನೊಂದು ಹಿತ್ತಾಳೆಯ ಪ್ರತಿಮೆಯನ್ನು ಇಟ್ಟುಕೊಂಡು ಒಂದೊಂದಕ್ಕೆ ಒಂದೊಂದು ಬೆಲೆಗೆ ಅವನು ಮಾರಿದರೆ ಏನು ವಿಷಮತೆ? ಏನು ನಾನೇನು ವಿಷಮತೆ ಮಾಡಿ ಅಲ್ಲ, ಅದಕ್ಕೆ ಹತ್ತು ಲಕ್ಷ, ಇದಕ್ಕೆ ಒಂದು ಲಕ್ಷ, ಇದಕ್ಕೆ ಹತ್ತು ಸಾವಿರ ಹೇಳ್ತೀಯ ನೀನು, ಯಾಕೆ ಹೀಗೆ ವ್ಯತ್ಯಾಸ ಮಾಡ್ತಿದ್ದೀಯ? ಎಲ್ಲವೂ ಪ್ರತಿಮೆಗಳೇ ಅಲ್ವಾ? ಎಲ್ಲವೂ ಪ್ರತಿಮೆಗಳೇ, ಆದರೆ ಒಂದು ಬಂಗಾರದ್ದು, ಒಂದು ಬೆಳ್ಳಿಯದು, ಒಂದು ಹಿತ್ತಾಳೆಯದು. ಅದು ಸರಿ, ಒಂದು ಬಂಗಾರದ್ದು, ಒಂದು ಬೆಳ್ಳಿಯದು, ಒಂದು ಹಿತ್ತಾಳೆಯದು ಮಾಡು ಅಂತ ನಿನಗೆ ಯಾರು ಹೇಳಿದರು? ಎಲ್ಲವನ್ನೂ ಬಂಗಾರ ಯಾಕೆ ಮಾಡಲಿಲ್ಲ? ಆ ತಲೆ ಹರಟೆ ಮಾಡೋ ಅಧಿಕಾರ ನಿನಗಿಲ್ಲ. ಈ ಉತ್ತರ ಕೊಡ್ತಾನೋ ಇಲ್ವಾ ಅಂಗಡಿಯವನು? ನಾನು ಏನು ಮಾಡಬೇಕು ಅನ್ನುವುದನ್ನು ಹೇಳೋದು ನೀನ್ಯಾರು? ನಿನಗೇನು ಬೇಕೋ ಅದನ್ನು ತಗೊಂಡು ಹೋಗು. ನಿನಗೆ ಬೇಕಾದದ್ದರಲ್ಲಿ ನಾನೇನಾದರೂ ಮೋಸ ಮಾಡಿದರೆ ಹೇಳು. ಹಾಗೆ ಎಲ್ಲರ ಯೋಗ್ಯತೆ ಸಮಾನ, ಆದರೂ ದೇವರು ವ್ಯತ್ಯಾಸವಾಗಿ ಕರ್ಮ ಮಾಡಿಸಿದ್ರೆ, ವ್ಯತ್ಯಾಸವಾಗಿ ಫಲ ಕೊಟ್ಟಿದ್ರೆ ದೇವರ ಮೇಲೆ ಆರೋಪಣೆ ಮಾಡಿ. ಅವರವರ ಸ್ವಭಾವ ಇರೋದು. ಇಲ್ಲಿ ಇವನು ಮಾಡಿದ್ದಾನೆ, ದೇವರು ಮಾಡಿಯೂ ಇಲ್ಲ, ಇದ್ದದ್ದು ಅನಾದಿ ಕಾಲದಿಂದ. ಅನಾದಿ ಕಾಲದಿಂದ ಒಬ್ಬನ ಸ್ವಭಾವ ಉತ್ತಮ, ಒಬ್ಬನದು ಮಧ್ಯಮ, ಒಬ್ಬನದು ಅಧಮ ಆದಾಗ ಅದಕ್ಕೆ ತಕ್ಕಂತೆ ಕರ್ಮ ಮಾಡಿಸಿ ಅದಕ್ಕೆ ತಕ್ಕಂತೆ ಫಲ ಕೊಡುವ ಭಗವಂತನಲ್ಲಿ ಸರ್ವಥಾ ವೈಷಮ್ಯ ನಿರ್ಘೃಣ್ಯಗಳಿಲ್ಲ. ಎಲ್ಲಕ್ಕೂ ಮೇಲಾಗಿ ಭಗವಂತ ಸರ್ವನಿಯಾಮಕನಾಗಿದ್ದಾನೆ. ವೇದಗಳಿಗೆ ಪ್ರಾಮಾಣ್ಯ ಉಳಿಸುವುದಕ್ಕೆ ಹೇಗೆ ಬೇಕೋ ಹಾಗೆ ಭಗವಂತ ನಡೆದುಕೊಳ್ತಾನೆ. ಎಂತಹ ವರ್ತನೆಯಿಂದ ಸುಖ, ಎಂತಹ ವರ್ತನೆಯಿಂದ ದುಃಖ ಅಂತ ವೇದದಲ್ಲಿ ಹೇಳಿದ್ದಾರೆ. ಅದಕ್ಕೆ ತಕ್ಕಂತೆ ಪರಮಾತ್ಮ ನಡೆಯುತ್ತಾನೆ, ಅದಕ್ಕೆ ಹೊರತಾಗಿ ನಡೆಯೋದಿಲ್ಲ. ಯಜ್ಞಯಾಗಾದಿಗಳನ್ನು ಮಾಡಿದರೆ, ಪರೋಪಕಾರ ಮಾಡಿದರೆ, ಹಿರಿಯರಲ್ಲಿ ಗುರುಗಳಲ್ಲಿ ತಂದೆ ತಾಯಿಗಳಲ್ಲಿ ಭಕ್ತಿ ಮಾಡಿದರೆ, ಸ್ವಾಧ್ಯಾಯ ಮಾಡಿದರೆ, ವಿಹಿತ ಕರ್ಮಾನುಷ್ಠಾನ ಮಾಡಿದರೆ ಸುಖ ಹಾಗೇ ಮಾಡ್ತಾನೆ, ಅದಕ್ಕೆ ವ್ಯತ್ಯಾಸ ಮಾಡೋದಿಲ್ಲ. ಇದೇ ಸಮಾನತೆ. ದೊಡ್ಡವರ ದ್ರೋಹ ಮಾಡಿದರೆ, ನಿಂದೆ ಮಾಡಿದರೆ, ಅಪಕಾರ ಮಾಡಿದರೆ, ವಿಹಿತ ಕರ್ಮಗಳ ಪರಿತ್ಯಾಗ ಮಾಡಿದರೆ, ತಂದೆ ತಾಯಿಗಳ ದ್ರೋಹ ಮಾಡಿದರೆ ದುಃಖ ಹಾಗೇ ಮಾಡ್ತಾನೆ. ವೇದಗಳ ಪ್ರಾಮಾಣ್ಯ ಉಳಿಯುವಂತೆ ಪರಮಾತ್ಮ ಮಾಡ್ತಾನೆ. ಅದಕ್ಕೆ ವ್ಯತ್ಯಾಸವಾಗುವ ರೀತಿಯಲ್ಲಿ ತನ್ನಲ್ಲಿ ಯಾವುದೇ ವಿಷಮತೆಯನ್ನು, ಕ್ರೂರತೆಯನ್ನು ತೋರಿ ಅವನು ಪ ಉಪಕಾರ ಮಾಡಿದರೂ ಅವನಿಗೆ ದುಃಖ ಕೊಟ್ಟು, ಅಪಕಾರ ಮಾಡಿದರೂ ಅವನಿಗೆ ಸುಖ ಕೊಟ್ಟು ಎಂದಿಗೂ ಮಾಡೋದಿಲ್ಲ. ಇದನ್ನು ಕೇಳುವಾಗಲೇ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬರ್ಬೋದು, ಕೆಟ್ಟ ಜನರೇ ಬಹಳ ಸುಖವಾಗಿರ್ತಾರಲ್ಲ ಅಂತ. ಕೆಟ್ಟ ಜನ ಸುಖವಾಗಿರ್ತಾರೆ, ಕೆಟ್ಟು ಮಾಡಿದ್ದಕ್ಕೆ ಸುಖವಾಗಿಲ್ಲ ಇರೋದಿಲ್ಲ. ಹಿಂದೆ ಅವರು ಮಾಡಿದ ಒಳ್ಳೆಯ ಕರ್ಮಕ್ಕೆ ಈಗ ಸುಖವಾಗಿರ್ತಾರೆ, ಇವತ್ತು ಮಾಡಿದ ಕೆಟ್ಟ ಕರ್ಮಕ್ಕೆ ಮುಂದೆ ದುಃಖವನ್ನು ಅನುಭವಿಸ್ತಾರೆ. ಔಷಧಿ ತೆಗೆದುಕೊಳ್ತಾ ಇದ್ದಾನೆ, ಜೋರಾಗಿ ಕೆಂಪ್ತಾ ಇದ್ದಾನೆ, ಔಷಧಿ ತೆಗೆದುಕೊಂಡದ್ದಕ್ಕೆ ಕೆಂಪ್ತಾ ಇದ್ದಾನೆ, ಔಷಧಿ ತೆಗೆದುಕೊಂಡದ್ದಕ್ಕೆ ಜ್ವರ ಬಂದಿದೆ ಅಂತ ಯಾವ ಬುದ್ಧಿವಂತನೂ ಹೇಳೋದಿಲ್ಲ. ಅವನು ಹಿಂದೆ ಮಾಡಿದ ಅಪಥ್ಯದಿಂದ ಜ್ವರ ಬಂದಿದೆ, ಈಗ ಔಷಧಿ ತೆಗೆದುಕೊಂಡದ್ದಕ್ಕೆ ಮುಂದೆ ಸುಖವಾಗಿರುತ್ತಾನೆ. ಹಾಗೆ ಹಿಂದೆ ಮಾಡಿದ ಪಾಪಕ್ಕೆ ಇವತ್ತು ದುಃಖ ಅನುಭವಿಸ್ತಾ ಇದ್ದೇವೆ. ಧರ್ಮ ಮಾಡ್ತಾ ಇದ್ದರೂ ಕೂಡ ಇವತ್ತು ಮಾಡುವ ಧರ್ಮ ಔಷಧಿಯಂತೆ, ಇವತ್ತು ಮಾಡಿದ ಧರ್ಮದಿಂದ ಮತ್ತೆ ನಾಳೆ ನಾವು ಸುಖವಾಗಿರುತ್ತೇವೆ ಎನ್ನುವ ಎಚ್ಚರ ನಮಗಿರಬೇಕು ಅನ್ನುವ ತತ್ವವನ್ನು ನಮಗೆ ತಿಳಿಸಿಕೊಟ್ಟ ಮಹಾನುಭಾವರು ವ್ಯಾಸರಾಜ ಶ್ರೀಮಚ್ಚರಣರು, ಶ್ರೀಮದ್ ಟೀಕಾಕೃತ್ಪಾದರು, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು, ವೇದವ್ಯಾಸದೇವರು. ಅಂತಹ ತತ್ವವನ್ನು ತಿಳಿದುಕೊಂಡು ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡಬೇಕು ಅಂತ. ಇದು ಒಂದು ವ್ಯಾಸರಾಜರ ಚಂದ್ರಿಕೆಯ ವಾಕ್ಯದ ವಿವರಣೆ ಇದ್ದರೆ ಸಮಗ್ರ ಚಂದ್ರಿಕೆಯಲ್ಲಿ, ನ್ಯಾಯಾಮೃತದಲ್ಲಿ, ತರ್ಕತಾಂಡವದಲ್ಲಿ ಅದೆಷ್ಟು ಪ್ರಮೇಯಗಳ ರಾಶಿಯನ್ನು ಅವರು ನಿರೂಪಣೆ ಮಾಡಿದ್ದಾರೆ ಅಂತ ಹೇಳುವುದಕ್ಕೆ ಸಾಧ್ಯವಿಲ್ಲ, ಆ ಯೋಗ್ಯತೆಯೂ ಅಲ್ಲ. ಅಂತಹ ಮಹಾನುಭಾವರಾದ ವ್ಯಾಸರಾಜರ ಚರಣಾರವಿಂದಗಳಿಗೆ ಅನಂತಾನಂತ ಭಕ್ತಿ ಶ್ರದ್ಧಾಪೂರ್ವಕವಾದ ನಮನಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.